ಮಂಗಳವಾರ ಸಂಜೆ ಜೊಯ್ಡಾ ತಾಲೂಕಿನ ಜಂಗಲ್ ಬೇಟ್ ಅರಣ್ಯ ಪ್ರದೇಶದ ಮೀರಾಸ ಕುಂಬೇಲಿ ಸಮೀಪದ ನಾನೇಗಾಲಿ ಬಳಿ ಒಂದು ರೈತ ಮೂರು ಕರಡಿಯ ದಾಳಿಗೆ ಒಳಗಾಗಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸಂಜೆ ಆರು ಮೂವತ್ತರ ಸುಮಾರಿಗೆ ನಾನೇಗಾಲಿಯ Maroti Malekar (ವಯಸ್ಸು ಐವತ್ತು) ಎಂಬಾತ ತಮ್ಮ ಹೊಲದಿಂದ ಮನೆಗೆ ತೆರಳುತ್ತಿದ್ದಾಗ ಮೂರು ಕರಡಿಗಳು ಅಚಾನಕ್ಕಾಗಿ ದಾಳಿ ನಡೆಸಿವೆ. ಇದರಿಂದ ಅವರು ಗಾಯಗೊಂಡು ಮೊದಲು ಖಾಸಗಿ ವಾಹನದಲ್ಲಿ ರಾಮನಗರದ ಸರ್ಕಾರಿ ಆಸ್ಪತ್ರೆಗೆ ಪ್ರಾಥಮಿಕ ಚಿಕಿತ್ಸೆಗಾಗಿ ಕರೆದೊಯ್ಯಲಾಯಿತು. ಬಳಿಕ ಹೆಚ್ಚಿನ ಚಿಕಿತ್ಸೆಗೆ ಒನ್ not eight ambulance ಮೂಲಕ ಅವರನ್ನ ಬೆಳಗಾವಿ ಕೆಎಲ್ಇ ಆಸ್ಪತ್ರೆಗೆ ಸೇರಿಸಲಾಯಿತು. ಘಟನೆಯ ಮಾಹಿತಿ ದೊರಕುತ್ತಿದ್ದಂತೆಯೇ ಜಂಗಲ್ ಬೇಟದ RFO Vinay Bhatt ಹಾಗೂ ಸಿಬ್ಬಂದಿಗಳು ರಾಮನಗರ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳು ಮಾರುತಿ ಅವರನ್ನ ವೀಕ್ಷಿಸಿದರು. ಅದೇ ಸಂದರ್ಭದಲ್ಲಿ ಅವರ ಮುಂದಿನ ಚಿಕಿತ್ಸೆಯ ಜವಾಬ್ದಾರಿಯನ್ನ ತಮ್ಮ ಮೇಲೆಗೆ ತೆಗೆದುಕೊಂಡಿದ್ದಾರೆ.
मावशी, कुठे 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 गेलाय?
नाणेगाळी.
नाळेकाळी.
हो, जगलपेठ एरिया पडतो.
ह्यांचं नाव काय?
मारुती मेळेकर.
मारुती वेळे मेळेकर.
मेळेकर. हां, शेताकडे गेलेले.
कुठे शेताकडे गेले कुठे?
आमचं हो ना.
हां, मग तुम्ही तुम्ही पण होता? हां.
मी जरा पुढे आलो, काम आहे म्हणून ना.
हां.
आणि हे पाठीमागं नाही आले, म्हणलं तरवा घातलेला आहे ना.
किती अस्वलं होते?
तीन होते.
तीन अस्वलं, तिन्ही अटॅक केले.
हा.
मग आणि कोण नव्हतं त्यांच्या?
आणि कोण नव्हतं, एकटेच यायचे ते.
हां. हां, मग तुम्ही काय केलं, जाऊन गेलं?
मी मी जाऊ गेलो नाही, ते तेवढ्या भिरकीत आले.
हां.
आपणे आले.
त्यांनी एकटेच आले मग?
हो, आणि मी घरात.
Nikhila Surkar, K M M Kannada news, Joida.